ಅಜ್ಜಿ ಅಜ್ಜಿ, ಆ ಪಕ್ಕದ ತೋಟದಲ್ಲಿ ಮಾವಿನ ಹಣ್ಣು ಇದೆಯಲ್ಲ, ಅದನ್ನ ಕೀಳಕ್ ಹೋದ್ರೆ ಆ ಓನರ್ ಬೈತಾರೆ ಕಣೆ ಅಜ್ಜಿ. ಮಾವಿನ ಹಣ್ಣು ತರಿಸ್ಕೊಡ್ತೀಯಾ? ತಾತಂಗೆ ಹೇಳ್ಬಿಟ್ಟು ಮಾರ್ಕೆಟಿಂದ ಮಾವಿನ ಹಣ್ಣು ತರ ಕೇಳೆ ಅಜ್ಜಿ. ಅಯ್ಯೋ ನಿನ್ನ ಗಿರೀಶ, ನೀನ್ ನಂಗೆ ಮೊದ್ಲೇ ಹೇಳೋದಲ್ಲೇನಾ ಮಾವಿನ ಹಣ್ಣು ತಿನ್ಬೇಕು ಅನ್ನಿಸ್ತಿದೆ. ನಮ್ ಹಿತ್ಲುಗಡೆ ಮಾವಿನ ಮರ ಇರೋದ್ ನೀನ್ ನೋಡೇ ಇಲ್ಲ ಅಲ್ವೇನಾ? ನಡಿ, ಅಲ್ಲೇ ಹಿತ್ಲುಗಡೆ ಮಾವಿನ ಮರ ಇದೆ, ತೋರಿಸ್ತೀನಿ. ಕೋಲ್ ತಗೊಂಡು ಬಡಿದ್ರೆ ಮಾವಿನ ಹಣ್ಣು ಪಟ ಪಟ ಉದುರುತ್ತವೆ. ಏನ್ ಸಿಹಿ ಐತೆ ಗೊತ್ತೇನಾ ನಮ್ಮ ಮರದ ಮಾವಿನ ಹಣ್ಣು? ಅಯ್ಯೋ, ನೀನು ಬೇರೆ ತೋಟಕ್ಕೆ ಹೋಗಿ ಬಗ್ ನೋಡಿಯಲ್ಲ ಮಾವಿನ ಹಣ್ಣು ಐತಾ ಅಂತ. ನಮ್ ನಮ್ಮನೆ ಹಿತ್ಲುಗಡೆನೇ ಐತೆ, ಹೋಗೋಗಿ ಅಲ್ಲಿ ಹಿತ್ಲುಗಡೆ ಕೋಲ್ ತಗೊಂಡ್ ಬಡ್ಚಿ. ಮಾವಿನಕಾಯಿಗೆ ಎಷ್ಟು ಉದುರುತ್ತಾವ ಗೊತ್ತಾ? ಒಳ್ಳೆ ಮಾವಿನ ಹಣ್ಣು, ರುಚಿ ಇರುತ್ತೆ, ತಗೊಂಡ್ ತಿನ್ನಿ ಇಬ್ರುವೆ. ಅಯ್ಯೋ ಅಜ್ಜಿ, ನಾವ್ ಪಕ್ಕದ ತೋಟದ ಹತ್ರ ಹೋಗಿ ಬೈಸ್ಕೊಂಡ್ ಬಂದಿದೀವಿ. ನೀನ್ ಮೊದ್ಲೇ ಹೇಳೋದಲ್ವಾ ನಮ್ಮ ಮನೆ ಹಿತ್ಲುಗಡೆನೆ ಇದೆ ಅಂತ? ನಾವ್ ನೋಡೇ ಇಲ್ಲ. ಇರು, ಈಗ್ಲೇ ಅಲ್ಲಿ ಓಡೋಗ್ ನೋಡ್ತೀವಿ ಎಷ್ಟ್ ಮಾವಿನ ಹಣ್ಣಿದೆ ಅಂತ, ಎಲ್ಲ ಕಿತ್ಕೊಂಡ್ ಬರ್ತೀವಿ. ಸರಿ ಆಯ್ತು. ಮಳೆ ಕೂಡ ಬರ್ತಿದೆ, ಮರ ಜಾರ್ತಿರುತ್ತೆ, ಹಾಗಾಗಿ ಮರದ ಮೇಲೆ ಮಾತ್ರ ಹತ್ಬೇಡಿ ಆಯ್ತಾ? ಬರೀ ಕೋಲಲ್ಲಿ ತಗೊಂಡು ಮಾವಿನಕಾಯಿಗೆ ಬಡ್ಚಿ, ಬೀಳ್ತವೆ. ಹ್ಮ್, ಸರಿ ಅಜ್ಜಿ, ಆಯ್ತು. ನಡಿಯೇ ಚುಪ್ಪಿ, ಹಿತ್ಲಗಡೆ ಹೋಗ್ ನೋಡೋಣ ಅದೆಷ್ಟು ಮಾವಿನ ಹಣ್ಣಿದಾವೆ ಅಂತ. ಹ್ಮ್ ನಡಿಯೋ ಗಿರೀಶ, ಹೋಗಿ ಎಲ್ಲ ಕಿತ್ಕೊಂಡ್ ತಿನ್ಬಿಡೋಣ. ಹ್ಮ್ ಬಾಯಲ್ಲಿ ನೀರ್ ಬರ್ತಿದೆ. <laughs> ಹುಷಾರು ಕೊಂಡ್ರು, ನೋಡ್ಕೊಂಡು ಓಡಾಡಿ. ಅಯ್ಯೋ ಗಿರೀಶ, ಎಷ್ಟು ದೊಡ್ಡ ಮರ, ಮರದ ತುಂಬಾ ಮಾವಿನ ಹಣ್ಣು. ಮನೆ ಹಿಂದೆನೆ ಮಾವಿನ ಮರ ಇಟ್ಕೊಂಡು ಬೇರೆಯವ್ರ ಮನೆ ತೋಟಕ್ಕೆ ಹೋಗಿ ಬಗ್ ನೋಡಿದ್ವಲ್ಲ ನಾವೊಬ್ರು ದಡ್ರು. ನಡಿಯೋ, ಈಗ್ಲೇ ಹೋಗಿ ಮಾವಿನ ಹಣ್ಣೆಲ್ಲ ಕಿತ್ಕೊಂಡು ತಿನ್ಬಿಡೋಣ. ಎಷ್ಟು ಕೆಂಪ್ ಕೆಂಪುಗೆ ಎಲ್ಲೋ ಎಲ್ಲೋ ಕಲರು ಹಣ್ಣಾಗಿದೆ. ಹ್ಮ್ ಒಳ್ಳೆ ಮಾವಿನ ಹಣ್ಣು. ಹೌದು, ಕೋಲ್ ಹುಡ್ಕು, ಕೋಲಲ್ಲಿ ತಗೊಂಡ್ ಬಚ್ಚಣ, ಹಣ್ಣೆಲ್ಲ ಕೆಳಗಡೆ ಬೀಳುತ್ತೆ. ಮಾವಿನ ಹಣ್ಣಿನ ಘಮ ಕೂಡ ಬರ್ತಿದೆ. ಅಯ್ಯೋ, ಈ ಕೋಲಿನ ಉದ್ದನೇ ಸಾಕಾಗ್ತಿಲ್ಲ ಕಣೋ, ಮಾವಿನ ಹಣ್ಣು ನನ್ ಕೈಗೆ ಸಿಕ್ತಿಲ್ಲ. ಟ್ರೈ ಮಾಡು, ಟ್ರೈ ಮಾಡು, ಒಂದಾದ್ರೂ ಮಾವಿನ ಹಣ್ಣು ಬೀಳ್ಸೆ, ನಂಗಂತೂ ಆಸೆ ಆಗ್ತಿದೆ. ಇಲ್ಲ ಕಣೋ ಗಿರೀಶ, ಆಗ್ತಿಲ್ಲ. ಈ ಕೋಲಿಂದ ಮಾವಿನ ಹಣ್ಣು ಅಲ್ಲಾಡ್ತಿಲ್ಲ, ಬೀಳ್ಸಕ್ಕೆ ಆಗ್ತಿಲ್ಲ. ಹ್ಮ್, ಆಗಲ್ಲ ಬಿಡು, ಈ ಕೋಲಲ್ಲಿ ಮಾವಿನ ಹಣ್ಣಂತೂ ಉದ್ರಲ್ಲ. ಏನ್ ಮಾಡೋದೆ ಚುಪ್ಪಿ ಇವಾಗ? ಎಷ್ಟು ಆಸೆ ಆಗಿದ್ದೆ, ನಂಗೆ ಮಾವಿನ ಹಣ್ಣು ಬೇಕು. ಏ ಹೋಗು, ಒಳಗಡೆ ಹೋಗು ನೀನು. ಇವನೊಬ್ಬ ಬಂದ್ಬಿಟ್ಟ ಮಧ್ಯದಲ್ಲಿ, ನಂಗೂ ಬೇಕು ಮಾವಿನ ಹಣ್ಣು ಮಾವಿನ ಹಣ್ಣು ಅಂತ. ಇಲ್ಲಿ ನಮಗೆ ಒಂದೊಂದ್ ಮಾವಿನ ಹಣ್ಣು ಸಿಕ್ತಿಲ್ಲ. ಎಷ್ಟು ದೊಡ್ಡ ಕೋಲ್ ದೊಣ್ಣೆ ತಂದ್ರುನು ಒಂದ್ ಮಾವಿನ ಹಣ್ಣು ಕೂಡ ಅಲ್ಲಾಡ್ತಿಲ್ಲ ಗೊತ್ತಾ? ಆ, ಅದ್ ನಮಗೆ ಬೀಳ್ತಿಲ್ಲ, ಇವನಿಗೆ ಎಲ್ ಕೊಡೋದು? ಚುಪ್ಪಿ, ಒಂದ್ ಕೆಲ್ಸ ಮಾಡೋಣ, ಲಾವಿಶ್ ಪಾಪುನೇ ಮೇಲ್ಗಡೆ ಹತ್ತಿಸ್ಬಿಡೋಣ. ಅವ್ನ್ ಮೇಲ್ಗಡೆ ಹತ್ ಕುತ್ಕೊಂಡು ಎಲ್ಲ ಮಾವಿನ ಹಣ್ಣನ್ನು ಕೆಳಗಡೆ ಬಿಸಾಕ್ತಾನೆ, ನಾವು ಕ್ಯಾಚ್ ಮಾಡೋಣ. ಆಮೇಲೆ ಇವನನ್ನ ಇಳಿಸಿದ್ರಾಯ್ತು. ಹೆಂಗಿದೆ ಐಡಿಯಾ? ಓ ವಾವ್, ಸೂಪರ್ ಐಡಿಯಾ! ಹಂಗೆ ಮಾಡೋಣ. ಬೇಗ ಈ ಲಾವಿಶ್ನ ಮರದ ಮೇಲ್ಗಡೆ ಹತ್ತಿಸ್ಬಿಟ್ಟು ಮಾವಿನ ಹಣ್ಣೆಲ್ಲ ಕೀಳಿಸ್ಕೊಳ್ಳೋಣ. ಬಾಬಾ, ಇವನನ್ನ ಹಿಡ್ಕೊಂಡು ಹತ್ಸೋಣ. ದಮ್ ಲಗಾಕೆ ಹೈಸಾ, ಹಚ್ಚು ಹಚ್ಚು ಇವನನ್ ಮೇಲ್ಗಡೆ. ನಂಗ್ ಭಯ ಆಗುತ್ತೆ, ಕೆಳಗಡೆ ಇಳಿಸಿ. ಅಮ್ಮ. ಏ, ಏನಾಗಲ್ಲ ಕಣೋ, ಹೆದರ್ಕೋಬೇಡ. ಬೇಗ ಬೇಗ ಅಲ್ಲಿ ಕಾಣಿಸ್ತಿರೋ ಮಾವಿನ ಹಣ್ಣನ್ನೆಲ್ಲ ಕಿತ್ತು ಕಿತ್ತು ಕೆಳಗಡೆ ಬಿಸಾಕು. ನಾನು ಕ್ಯಾಚ್ ಹಿಡ್ಕೊಂತೀನಿ. ಎಲ್ಲ ಮಾವಿನ ಹಣ್ಣನ್ನು ನಾನು, ನೀನು, ಗಿರೀಶ ಮೂರ್ ಜನನು ಕುತ್ಕೊಂಡು ಚೆನ್ನಾಗಿ ತಿನ್ಬೋದು ಕಣೋ ಲಾವೇಶ್. ಬೇಗ ಬೇಗ ಕಿತ್ಕೊಡೋ, ಆಸೆ ಆಗ್ತಿದೆ ಮಾವಿನ ಹಣ್ಣು. ಅಯ್ಯೋ ದಡ್ಡ, ಏನು ಆಗಲ್ಲ ಕಣೋ, ಮಾವಿನ ಹಣ್ಣು ಕಿತ್ಕೊಡು. ಪಾಪು, ಪಾಪು, ಲಾವೇಶ್, ಎಲ್ಲಿ ಹೋದ್ಯೋ? ಎಲ್ಲಿ ಅಳ್ತಿದೀಯಾ? ಇವ್ನು ಎಲ್ಲಿ ಹೋದ ನಮ್ ಪಾಪು? ಅಲ್ಲಿ ಇಲ್ಲಿ ಹೋಗಿ ಏನಾದ್ರೂ ಏಟ್ ಮಾಡ್ಕೊಂಡ್ರೆ ಕಷ್ಟ. ಈಗ್ಲೇ ಹುಡುಕ್ತೀನಿ ಅವನನ್ನ. ಪಾಪು, ಅಯ್ಯೋ ದೇವ್ರೆ, ಲಾವೇಶ್, ಏನು ನೀನು ಮರದ ಮೇಲೆ ಹೇಗೋ ಹತ್ ಕುತ್ಕೊಂಡೆ? ಚುಪ್ಪಿ ಗಿರೀಶ ಮೇಲ್ ಎತ್ತಿ ಮರದ ಮೇಲ್ ಕೂರ್ಸಿದ್ರು. ನಂಗ್ ಭಯ ಆಗ್ತಿದೆ, ಕರ್ಕೊಳ್ಳಿ ಅಮ್ಮ. ಅಮ್ಮ, ಇದು ಗಿರೀಶದ ಐಡಿಯಾ, ನಂದಲ್ಲ ಕಣೆ ಅಮ್ಮ. ಹಾಕ್ತೀನಿ ನೋಡಿ ಇಬ್ರಿಗೂನು. ಅವನ್ ಐಡಿಯಾ, ಇವನ್ ಐಡಿಯಾ ಅನ್ಬಿಟ್ಟು ಇಬ್ರು ಸೇರ್ಕೊಂಡು ಪುಟಾಣಿ ಪಾಪನ ಮರದ ಮೇಲೆ ಕೂರ್ಸಿದಿರಲ್ರು. ಮರದ ಮೇಲೆಲ್ಲ ಮಳೆ ಬಂದು ಜಾರ್ತಿದೆ. ಈ ತರ ಯಾರಾದ್ರೂ ಮರದ ಮೇಲೆ ಪುಟಾಣಿ ಮಗುನ ಕೂರಿಸ್ತಾರ? ತಲೆ ಹಟೆಗಳ. ಇಬ್ರು ಇತ್ತೀಚೆಗೆ ದೊಡ್ಡ ತಲೆ ಹಟೆಗಳಾಗಿದ್ದೀರಾ. ಸರಿ ಬಾರಿಸ್ಬಿಡ್ತೀನಿ ನೋಡಿ. ಸೈಡ್ ಬನ್ನಿ, ನಾನ್ ಪಾಪನ್ ಕರ್ಕೊಂತೀನಿ. ಬಾರೋ ಪುಟಾಣಿ, ಬಾರವ. ಇವ್ರಿಬ್ರು ದೊಡ್ಡ ಹುಚ್ಚರು, ತಲೆ ಹಟೆಗಳು. ಇವ್ರಿಬ್ರು ಜೊತೆ ಸೇರ್ಬೇಡ ಆಯ್ತಾ? ಗಿರೀಶ, ಚುಪ್ಪಿ ಇಬ್ರು ಜೊತೆನೂ ನೀನ್ ಆಟಾಡಕ್ ಹೋಗ್ಬೇಡ, ನೀನ್ ಒಬ್ನೇ ಆಟಾಡು. ನಾನ್ ನಿನಗ್ ಮಾವಿನ ಹಣ್ಣ್ ಕಿತ್ಕೊಡ್ತೀನಿ ಆಯ್ತಾ? ಮಾಮ, ನಮಿಗೂ ಮಾವಿನ ಹಣ್ಣ್ ಕಿತ್ಕೊಡೆ. ಹೋಗ್ರ ತಲೆ ಹಟ್ಟೆಗಳ. ಪಾಪನ್ ಮರದ ಮೇಲೆ ಕೂರ್ಸೋದಲ್ದಲೆ ನಿಮಗ್ ಮಾವಿನ ಹಣ್ಣ್ ಬೇರೆ ಕಿತ್ಕೊಡ್ತಾರೆ. ನಾನು ಪಾಪಗ್ ಮಾತ್ರ ಮಾವಿನ ಹಣ್ಣ್ ಕಿತ್ಕೊಡ್ತೀನಿ, ನಾನು ಕಿತ್ಕೊಂಡ್ ತಿಂತೀನಿ. ಹೋಗಿ, ನಿಮ್ಮಿಬ್ರಿಗೂ ಇದೇ ಪನಿಷ್ಮೆಂಟ್, ಮಾವಿನ ಹಣ್ಣೇ ಕೊಡಲ್ಲ ನಿಮಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೆಲ್ಲ ಆಗಿದ್ ಗಿರೀಶನಿಂದಾನೆ. ಪಾಪನ್ ಮರದ ಮೇಲೆ ಕೂರಿಸ್ಬಿಟ್ಟು ಅಮ್ಮ ಬೈಯೋ ತರ ಮಾಡ್ದ. ಇವಾಗ ಮಾವಿನ ಹಣ್ಣು ಇಲ್ಲ, ಏನೂ ಇಲ್ಲ. ಅಮ್ಮ ಮತ್ತೆ ಲಾವೇಶ್ ಇಬ್ರು ಮಾವಿನ ಹಣ್ಣು ತಿಂತಾರಂತೆ. <laughs> ನಮಗ್ ಮಾವಿನ ಹಣ್ಣೇ ಇಲ್ಲ. ಹೋಗ್ಲಿ ಬಿಡಿ, ನಾನು ಹೋಗಿ ನಮ್ಮ ಅಜ್ಜಿಗೆ ಹೋಗಿ ಹೇಳ್ತೀನಿ. ನಮ್ಮ ಅಜ್ಜಿ ಕೋಲ್ ತಗೊಬಂದ್ ಮಾವಿನ ಹಣ್ಣು ತೆಕ್ಕೊಡುತ್ತೆ ಆಯ್ತಾ? ನಾವಂತೂ ಈ ಮಾವಿನ ಹಣ್ಣು ಸೀಸನ್ ಅಲ್ಲಿ ಚೆನ್ನಾಗಿ ಮಾವಿನ ಹಣ್ಣು ತಿಂದ್ವಿ. ನೀವೇನೇನ್ ತಿಂದ್ರಿ, ಮಾವಿನ ಹಣ್ಣು ತಿಂದ್ರ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ? ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚುಪ್ಪಿಸ್ ಕಾರ್ಟೂನ್ನ ಸಪೋರ್ಟ್ ಮಾಡಿ. Thank you.